ಬಿಜೆಪಿಯಲ್ಲಿನ ಭಿನ್ನಮತ ಶಮನ ಮಾಡೋದಕ್ಕೆ ಕೇಂದ್ರದ ನಾಯಕರು ಪ್ರಯತ್ನ ಮಾಡಿದರು. ಆರ್ ಎಸ್ ಎಸ್ ಕೂಡ ಮಧ್ಯಪ್ರವೇಶ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಸಂಧಾನ ಸಭೆಗಳನ್ನು ಕೂಡ ಮಾಡ್ತು. ಇದೆಲ್ಲದರ ಹೊರತಾಗಿ ಮತ್ತೆ ಈ ಒಂದು ಭಿನ್ನಮತ ಮುಂದುವರಿತಾ ಇದೆ. ಹೀಗಾಗಿ ಭಿನ್ನ ಬಣದ ಲೆಕ್ಕಾಚಾರವನ್ನ ಉಲ್ಟಾ ಮಾಡೋದಕ್ಕೆ ಆರ್ ಅಶೋಕ್ ಮುಂದಾದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನಿನ್ನೆ ತಡರಾತ್ರಿ ಹುಬ್ಬಳ್ಳಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ದಿಢೀರನೆ ಸಭೆ ಮಾಡಿದ್ದಾರೆ. ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆ ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕ ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆ ಮಾಡಿದ್ದಾರೆ. ಹುಬ್ಬಳ್ಳಿಯ ಅರವಿಂದ ನಗರದಲ್ಲಿ ಇರುವಂತಹ bjp ಕಚೇರಿಯಲ್ಲಿ ಈ ಒಂದು ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸದಸ್ಯತ್ವ ಅಭಿಯಾನ ಪರಿಶೀಲನೆ ಹೆಸರಿನಲ್ಲಿ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿದ್ದಾರೆ. bjp ಪಕ್ಷದಲ್ಲಿ ಸದಸ್ಯತ್ವದ ಒಂದು ನೆಪದಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪಕ್ಷವನ್ನ ಸ್ವಚ್ಛಗೊಳಿಸ್ತೀವಿ ಅಂತ ಭಿನ್ನರು ಪಣ ತೊಟ್ಟಿದ್ದಾರೆ. ಅನೇಕ ಬಾರಿ ಹೇಳಿದ್ದಾರೆ. ಭಿನ್ನಮತೀಯ ನಾಯಕರು ಇದೇ ವಿಚಾರವನ್ನ ಮತ್ತೆ ಮತ್ತೆ ಮಾತನಾಡ್ತಾ ಇದ್ದಾರೆ. ನಾವು ಪಕ್ಷವನ್ನ ಸ್ವಚ್ಛಗೊಳಿಸ್ತೀವಿ ಅಂತ ಯತ್ನಾಳ್ ಆಗಿರಬಹುದು, ಕೆ ಎಸ್ ಈಶ್ವರಪ್ಪ, ರಮೇಶ್ ಜಾರಕಿಹೊಳಿ ಪಕ್ಷವನ್ನ ಶುದ್ಧೀಕರಣ ಮಾಡ್ತೀವಿ ಅನ್ನುವಂತಹ ಮಾತನ್ನ ಆಡ್ತಾ ಇದ್ದಾರೆ. ಈ ನಡುವೆ ಇದೀಗ ಆರ್ ಅಶೋಕ್ ಅವರು ಭಿನ್ನಮತೀಯರಿಗೆ ಒಂದು ರೀತಿ ಸಂದೇಶ ಕೊಡೋದಕ್ಕೆ ಏನಾದರೂ ಮುಂದಾಗ್ತಾ ಇದ್ದಾರಾ? ಇವರೇನು ಲೆಕ್ಕಾಚಾರ ಹಾಕೊಳ್ತಾ ಇದ್ದಾರೆ, ಈ ಲೆಕ್ಕಾಚಾರ ಎಲ್ಲ ಉಲ್ಟಾ ಮಾಡೋದಕ್ಕೆ ಏನಾದರೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಸ್ವಚ್ಛತೆಯನ್ನ ಹುಬ್ಬಳ್ಳಿಯಿಂದಲೇ ಆರಂಭಿಸ್ತೀವಿ ಅಂತ ಯತ್ನಾಳ್ ಅವರು ಕೂಡ ಹೇಳಿದ್ರು. ಈ ಸ್ವಚ್ಛತೆ ಅಭಿಯಾನ ಏನಿದೆ ಇದನ್ನ ಹುಬ್ಬಳ್ಳಿಯಿಂದಾನೇ ನಾವು ಆರಂಭ ಮಾಡ್ತೀವಿ ಅಂತ ಯತ್ನಾಳ್ ಅವರು ಹೇಳಿದ್ರು. ಹೀಗಾಗಿ ಭಿನ್ನರ ನಡೆಯ ಬಗ್ಗೆ bjp ಹೈಕಮಾಂಡ್ ಅಲರ್ಟ್ ಕೂಡ ಆಗಿದೆ. ಹುಬ್ಬಳ್ಳಿಯಲ್ಲಿ ಏನ್ ಮಾಡ್ತಾರೆ ಹಾಗಾದ್ರೆ, ಯಾವ ನಾಯಕರನ್ನ ಇಲ್ಲಿ ಗುರಿಯಾಗಿಸಲಾಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇತ್ತು. ಹೈಕಮಾಂಡ್ ಕೂಡ ಈ ಬಗ್ಗೆ ಗಮನ ಹರಿಸಿದೆ. ಪಕ್ಷದ ಭಿನ್ನಾಭಿಪ್ರಾಯ ಶಮನ ಮಾಡೋದಕ್ಕೆ ಅಂತ ಆರ್ ಅಶೋಕ್ ಈಗ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನಿನ್ನೆ ಶೆಟ್ಟರ್ ಅವರ ಮನೆಗೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಹೀಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಅವರ ಬಣ ಏನಿದೆ, ಭಿನ್ನಮತೀಯರ ಬಣ ಏನಿದೆ, ಅದರ ಒಂದು ಮುಂದಿನ ನಡೆ ಏನು, ಹುಬ್ಬಳ್ಳಿಯಿಂದ ಯಾವ ರೀತಿಯಾಗಿ ಪಕ್ಷದಲ್ಲಿ ಶುದ್ಧೀಕರಣ ಸ್ವಚ್ಛತೆಯನ್ನು ಆರಂಭಿಸ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇತ್ತ ಆರ್ ಅಶೋಕ್ ಅವರು ಇದೀಗ ಹೈಕಮಾಂಡ್ ನಾಯಕರ ಆಣತಿಯಂತೆ ಪಕ್ಷದಲ್ಲಿ ಎದ್ದಿರುವಂತಹ ಈ ಭಿನ್ನಮತ ಶಮನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ ಕಾದು ನೋಡಬೇಕಾಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹುಬ್ಬಳ್ಳಿಯಿಂದಾನೇ ನಾವು ಸ್ವಚ್ಛತೆಯನ್ನ ಆರಂಭ ಮಾಡ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಇನ್ನು ಕೆ ಎಸ್ ಈಶ್ವರಪ್ಪ ಅವರು ಕೂಡ ಪಕ್ಷ ಶುದ್ಧೀಕರಣದ ಬಗ್ಗೆ ಮತ್ತೆ ಮತ್ತೆ ಮಾತನಾಡ್ತಾ ಇದ್ದಾರೆ. ಸಭೆಗಳ ಮೇಲೆ ಸಭೆ ಕೂಡ ಆಯಿತು ಭಿನ್ನಮತೀಯರಿಂದ. ಈಗ ಆರ್ ಅಶೋಕ್ ಅವರು ಪಕ್ಷದ ಪಕ್ಷದಲ್ಲಿ ಎದ್ದಿರುವಂತಹ ಈ ಒಂದು ಭಿನ್ನಮತ ಶಮನಕ್ಕೆ ಮುಂದಾಗ್ತಾ ಇದ್ದಾರೆ. ಯಾವ ರೀತಿಯಾಗಿ ಆರ್ ಅಶೋಕ್ ಅವರು ಈ ಒಂದು ಶಮನವನ್ನ ಭಿನ್ನಮತವನ್ನ ಶಮನ ಮಾಡ್ತಾರೆ ಅಂತ?
ಆ ಸಂತೋಷ್, ಏನು ಶಾಸಕರಾಗಿರುವಂತಹ ಮತ್ತು ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈಗಾಗಲೇ ಅಂತಂದ್ರೆ ಪಕ್ಷದ ವಿರುದ್ಧ ಸಿಡಿದೆದ್ದಿದ್ದಾರೆ. ಒಂದ್ ಕಡೆ ಅಂತಂದ್ರೆ ಈಗ ರಾಜ್ಯದಲ್ಲಿ ಪಕ್ಷ ಶುದ್ಧೀಕರಣ ಆಗಬೇಕಾಗಿದೆ, ಇದರಿಂದ ನಾವು ಗಂಗಾ ನದಿ ನೀರನ್ನ ತರ್ತೀವಿ, ಹುಬ್ಬಳ್ಳಿಯಿಂದಲೇ ಪಕ್ಷವನ್ನ ಸ್ವಚ್ಛ ಮಾಡ್ತೀವಿ ಅನ್ನೋದೊಂದು ಒಂದು ಹೇಳಿಕೆ. ಆದ್ರೆ ಇನ್ನೊಂದು ಕಡೆ ಹೇಳ್ತಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ, ಒಬ್ಬ ಮಹಾನ್ ನಾಯಕರವರು ಸಾವಿರ ಕೋಟಿ ರೂಪಾಯಿ ಇಟ್ಟುಕೊಂಡು ಈಗ ಅಂದ್ರೆ ಮುಂದೆ ಸಿಎಂ ಆಗ್ಲಿಕ್ಕೆ ಹೊರಟದ ಅನ್ನೋ ಮಾತನ್ನ ಹೇಳ್ತಾರೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಕಳೆದ ಒಂದು ತಿಂಗಳ ಹಿಂದ್ಗಡೆ ಅಷ್ಟೇ ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿಗೆ ಬಂದಂತಹ ಕೆ ಈಶ್ವರಪ್ಪನವರು ಪಕ್ಷ ಇಲ್ಲಿ ಅಂದ್ರೆ ಶುದ್ಧೀಕರಣ ಆಗ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಹೀಗಾಗಿ ಇವತ್ತು ಬಿಜೆಪಿಯ ನಾಯಕರು ಸಾಕಷ್ಟು ಗೊಂದಲದಲ್ಲಿದ್ದಾರೆ. ಇದಕ್ಕೆಲ್ಲವೂ ಒಂದ್ ಕಡೆ ಅಂದ್ರೆ ಇತಿಶ್ರೀ ಹಾಡಬೇಕಾಗಿದೆ. ಯಾಕಂದ್ರೆ ಒಂದ್ ಕಡೆ ಇವತ್ತು ಸಾಕಷ್ಟು ಗೊಂದಲ ಆಗೋದ್ರಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಸಾಕಷ್ಟು ಅನುಮಾನ ಹುಟ್ಟಿವೆ, ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಇವರೆಲ್ಲರಿಗೂ ಒಂದು ಸಂದೇಶವನ್ನ ಕಳಿಸುವಂತಹ ಕೆಲಸ ಇವತ್ತು ಆಗ್ಬೇಕಾಗಿದೆ. ಅದೇ ಒಂದು ಕಾರಣಕ್ಕೆ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದು ಅಂದ್ರೆ ನೇರವಾಗಿ ಬೆಂಗಳೂರಿಂದ ಬರ್ತಾರೆ. ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದು ಹುಬ್ಬಳ್ಳಿಯ ಒಂದು ಅರವಿಂದ್ ನಗರದಲ್ಲಿರುವಂತಹ ಬಿಜೆಪಿಯ ಕಚೇರಿಯಲ್ಲಿ ಒಂದು ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಒಂದು ಸಭೆಯನ್ನ, ಅದು ಆಂತರಿಕ ಸಭೆಯನ್ನ ಉದ್ದೇಶಿಸಿ ಇಲ್ಲಿ ಅಂದ್ರೆ ಒಂದು ಸಭೆ ನಡೆಸ್ತಾರೆ. ಅದು ಮಾಧ್ಯಮದವ್ರನ್ನ ಹೊರಗಿಟ್ಟು ನಂತರ ಇಲ್ಲಿ ಅಂದ್ರೆ ಸುದೀರ್ಘ ಒಂದು ಗಂಟೆಗಳ ಕಾಲ ಸಭೆ ನಡೆಸಿ ನಂತರ ಅವರು ಚಿತ್ರದುರ್ಗಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ bjp ನಾಯಕರು ಹೇಳ್ತಾರೆ ಯಾವ ಮಟ್ಟಿಗೆ ಸಭೆ ಇದು, ಯಾವುದಕ್ಕಾಗಿ ಸಭೆ ಅಂತ ಕೇಳಿದಾಗ, ಇಲ್ಲ ಸದಸ್ಯತ್ವದ ಅಭಿಯಾನದ ಕುರಿತು ನಾವು ಸಭೆ ಮಾಡಿದ್ದೀವಿ, ಬೇರೆ ಯಾವುದೇ ಅರ್ಥ ಇಲ್ಲ ಅಂತೇಳಿ. ಹಾಗಾದ್ರೆ ಇಲ್ಲಿ ಅಂದ್ರೆ ಮಾಧ್ಯಮದವ್ರನ್ನ ಹೊರಗಿಟ್ಟಿದ್ದೇಕೆ? ಮತ್ತು ಪಕ್ಷದಲ್ಲಿ ಅಂದ್ರೆ ಒಂದು ಪಕ್ಷದ ಅಭಿಯಾನ ಈಗಾಗಲೇ ಅಂತಾರೆ ಸದಸ್ಯತ್ವ ಅಭಿಯಾನ ಈಗಾಗಲೇ ರಾಜ್ಯಾದ್ಯಂತ ಆಗ್ತದೆ. ಇದೇ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಒಂದು ಇಲ್ಲಿ ಅಂತಾರೆ ಒಂದು ಸಭೆ ನಡೆಸಬೇಕಾದ್ರೆ ಆರ್ ಅಶೋಕ್ ಅವರು ಬೆಂಗಳೂರಿಂದ ಬಂದು ಅದು ಹುಬ್ಬಳ್ಳಿಯಲ್ಲಿ ಒಂದು ಅರವಿಂದ್ ನಗರದ ಸಭೆ. ಬಿಜೆಪಿಯಲ್ಲಿ ಹುಬ್ಬಳ್ಳಿ ಧಾರವಾಡ ನಾಯಕ ಅಷ್ಟೇ ಇರಲ್ಲ, ಅಖಂಡ ಧಾರವಾಡ ಜಿಲ್ಲೆ ಅಂದ್ರೆ ಹಾವೇರಿ, ಗದಗ ಮತ್ತು ಇಲ್ಲಿ ಧಾರವಾಡ ಜಿಲ್ಲೆಯ ನಾಯಕರು, ಮೂರು ಜಿಲ್ಲೆಯ ನಾಯಕರು ಅಂದ್ರೆ ಅಖಂಡ ಧಾರವಾಡ ಜಿಲ್ಲೆ ಹದಿನೆಂಟು ವಿಧಾನಸಭಾ ಕ್ಷೇತ್ರದ ನಾಯಕರು ಇಲ್ಲಿ ಸಹ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಹೀಗಾಗಿ ಬಾ ಈ ಒಂದು ಸಭೆ ಏನಿದೆ ಸಾಕಷ್ಟು ಇವತ್ತು ಒಂದ್ ಕಡೆ ಅಂದ್ರೆ ಚರ್ಚೆಗೆ ಇವತ್ತು ಅನುವು ಮಾಡಿಕೊಟ್ಟಿದೆ. ಅದು ಏನು ಅಂದ್ರೆ ಬಿಜೆಪಿಯಲ್ಲಿ ಏನ್ ನಡೀತಾ ಇದೆ ಅಂತೇಳಿ ಇವತ್ತು ಹಲವು ಪ್ರಶ್ನೆಗಳು ಇವತ್ತು ಹುಟ್ಟಿಕೊಂಡಿವೆ. ಅದೇ ಒಂದು ಕಾರಣಕ್ಕೆ ರಾತ್ರಿವರೆಗೂ ಇಲ್ಲಂದ್ರೆ ಆರ್ ಅಶೋಕ್ ಅವರು ಸಭೆ ನಡೆಸಿದ್ರ ಹಿಂದಿನ ರಹಸ್ಯ ಏನು? ಹುಬ್ಬಳ್ಳಿಯಿಂದಲೇ ಇವತ್ತು ಪಕ್ಷ ಶುದ್ಧೀಕರಣಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಗಂಗಾ ನದಿ ನೀರನ್ನ ತರಲಿಕ್ಕೆ ಹೊರಟಿದ್ದಾರೆ. ಹೀಗಾಗಿ ಅರು ಆರ್ ಅಶೋಕ್ ವಿರೋಧ ಪಕ್ಷ ನಾಯಕರಾಗಿ ಆರ್ ಅಶೋಕ್ ಅವರು ಯಾವ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹುಬ್ಬಳ್ಳಿಯಲ್ಲಿ ಬಂದ್ರು, ಹುಬ್ಬಳ್ಳಿಯಲ್ಲಿ ಸಭೆ ನಡೆಸಿದ್ರೆ ಇದರ ಅರ್ಥ ಏನು ಅನ್ನೋದು ಇವತ್ತು ಪ್ರಶ್ನೆ ಹುಟ್ಟು ಹಾಕಿದೆ ಮತ್ತು ಸಾಕಷ್ಟು ಅನುಮಾನಗಳು ಎದ್ದಿವೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.